ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಮಾಜ ವಿಜ್ಞಾನದಲ್ಲಿ ಕೂಡ ಮರುಸಿಂಚನದ ಉತ್ತರಗಳ ವಿಡಿಯೋಗಳನ್ನು ಪ್ಲೇ ಮಾಡ್ತಾನೆ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ. ಕಲಿಕಾ ಫಲ 2.1 ಸಸ್ಯದ ಎಲೆಗಳನ್ನು ವರ್ಗೀಕರಿಸೋರು ಅಂತ ಇದೆ. ಮೊದಲ ಪ್ರಶ್ನೆ ಇತ್ತು, ಎಸ್, ನಿಮ್ಮ ಪರಿಸರದಲ್ಲಿನ 3 ಗಿಡಗಳನ್ನು ಆಯ್ಕೆ ಮಾಡಿರಿ, ಅವುಗಳಲ್ಲಿನ ಎಲೆಗಳನ್ನು ಸಂಗ್ರಹಿಸಿ ಆ ಎಲೆಗಳ ಲಕ್ಷಣಗಳನ್ನು ವೀಕ್ಷಿಸಿ ನಿಮ್ಮ ವೀಕ್ಷಣೆಯನ್ನು ಮುಂದಿನ ಕೋಷ್ಟಕದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನೇನು ಮಾಡಿದ್ದೀನಿ, ಒಂದು 3 ಎಲೆಗಳನ್ನು ತೆಗೆದುಕೊಂಡಿದ್ದೀವಿ. ಆ 3 ಎಲೆಗಳಲ್ಲಿನ ಉದ್ದ, ಆಕಾರ ಮತ್ತು ಗಾತ್ರ, ಬಣ್ಣ, ಅಂಚು, ನಾಳ ವಿನ್ಯಾಸ ಹೇಗಿದೆ ಅನ್ನೋದನ್ನು ವೀಕ್ಷಣೆ ಮಾಡಿ ಏನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಇದೇ ಥರನಾಗಿ ನೀವುಗಳನ್ನು ಸಹಿತ ವೀಕ್ಷಣೆ ಮಾಡಿ ಬರಿಬೋದು. ಮುಂದಿನ ಪ್ರಶ್ನೆ 2, ನಿಮ್ಮ ವೀಕ್ಷಣೆಯ ಆಧಾರದ ಮೇಲೆ ನೀವು ಸಂಗ್ರಹಿಸಿದ 3 ರೀತಿಯ ಎಲೆಗಳ ನಡುವೆ ನೀವು ಕಂಡುಬರುವ ವ್ಯತ್ಯಾಸಗಳನ್ನು ಬರೆಯಿರಿ. ಸೊ ಫಸ್ಟ್ ಒನ್, ಎಲೆಗಳ ಗಾತ್ರ ಮತ್ತು ಆಕಾರದಲ್ಲಿ ಬೇರೆ ಬೇರೆ ಆಗಿರ್ತದೆ, ಎಲೆಗಳ ಅಂಚಿನಲ್ಲಿ ಅಸಮ ಇರ್ತದೆ, ಎಲೆಗಳು ವಿಭಿನ್ನವಾಗಿರ್ತಕ್ಕಂಥ ನಾಳ ವಿನ್ಯಾಸದ ರಚನೆಯನ್ನು ಹೊಂದಿರ್ತವೆ ಅನ್ನೋದನ್ನು 3 ವ್ಯತ್ಯಾಸಗಳನ್ನು ನೀವು ಬರಿಬೋದು. ಇನ್ನು ಚಟುವಟಿಕೆ 3ರಲ್ಲಿ ಏನು ಕೊಟ್ಟಿದ್ದಾರೆ, ಯಾವುದಾದರೂ 2 ಎಲೆಗಳನ್ನು ಗುರುತಿಸಬೇಕು, ಆ ಎಲೆಗಳಲ್ಲಿನ ಯಾವ ಥರದ ನಾಳ ವಿನ್ಯಾಸ ಇದೆ ಅಂತ ಬರಿಬೋದು. ಇಲ್ಲಿ ದಾಸವಾಳ ಹೂಗಳಲ್ಲಿ ಜಾಲಿಕಾ ವಿನ್ಯಾಸ ಇದೆ, ಆಲದ ಮರದಲ್ಲಿ ಅದು ಕೂಡ ಜಾಲಿಕಾ ವಿನ್ಯಾಸ ಬರ್ತದೆ. ಆಮೇಲೆ ಸಮಾಂತರ ವಿನ್ಯಾಸಗಳು ಬರ್ತದೆ, ಅಂತರ್ಜಾಲ ನಾಳ ವಿನ್ಯಾಸ ಅಂತಕ್ಕಂಥದ್ದು, ಅದನ್ನು ಕೂಡ ನೀವುಗಳನ್ನು ಗುರುತಿಸಿ ಬರಿಬೋದು. ಇಲ್ಲಿ ನಾನು 2 ಎಲೆಗಳನ್ನು ಬರೆದಿದ್ದು. ಇನ್ನು ನನ್ನ ಕಲಿಕೆಯ ಅವಲೋಕನದಲ್ಲಿ ಪ್ರಶ್ನೆ ಒಂದಿದೆ, ವಿವಿಧ ಎಲೆಗಳಲ್ಲಿ ಕಂಡುಬರೋ ತೊಟ್ಟಿನ ಕಾರ್ಯವೇನು? ಈ ತೊಟ್ಟು ಎಲೆಯನ್ನು ಕಾಂಡಕ್ಕೆ ಸಂಪರ್ಕ ಮಾಡ್ತದೆ, ನೀರು ಮತ್ತು ಲವಣಗಳನ್ನು ಸರಬರಾಜು ಮಾಡಲಿಕ್ಕೆ ತೊಟ್ಟು ತುಂಬ ಸಹಕಾರಿ ಆಗಿದೆ. ಎರಡನೇದು, ಎಲೆಗಳ ನಾಳ ವಿನ್ಯಾಸಗಳ ವಿಧಗಳನ್ನು ಗುರುತಿಸಲಿಕ್ಕೆ ಕೇಳಿದರೆ ಸಮಾಂತರ ನಾಳ ವಿನ್ಯಾಸ, ಜಾಲನಾಳ ವಿನ್ಯಾಸ ಅಂತಕ್ಕಂಥದ್ದು ಮುಖ್ಯವಾಗಿ ಪ್ರಕಾರಗಳು ಬರ್ತದೆ. ಇನ್ನು ಮುಂದೆ ಹೋಗೋಣ, 2.2ರಲ್ಲಿ ರೋಗಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಸೂಕ್ಷ್ಮ ಜೀವಿಗಳನ್ನ ವರ್ಗೀಕರಣವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಬ್ಯಾಕ್ಟೀರಿಯಾಯಿಂದ ಬರ್ತಕ್ಕಂಥ ರೋಗಗಳು ಮತ್ತು ವೈರಸ್ಗಳಿಂದ ಬರ್ತಕ್ಕಂಥ ರೋಗಗಳಿಗೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಕೇಳಿದ್ದಾರೆ. ಸೊ ನಾನು ಅದನ್ನು ಬರೆದಿದ್ದೀನಿ. ಸೊ ನೀವುಗಳನ್ನು ಕೂಡ ಪಾಸ್ ಮಾಡಿಕೊಂಡು ಏನು ಮಾಡಿರಿ, ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ರೋಗಗಳು ಮತ್ತು ವೈರಸ್ನಿಂದ ಬರ್ತಕ್ಕಂಥ ರೋಗಗಳ ಹೆಸರುಗಳನ್ನು ಅಲ್ಲಿ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನು ಮೇಲೆ ಪಟ್ಟಿಯಲ್ಲಿರ್ತಕ್ಕಂಥ ರೋಗಗಳಲ್ಲಿ ಸಸ್ಯಗಳಲ್ಲಿ ಬರ್ತಕ್ಕಂಥ ರೋಗ ಸಿಟ್ರಸ್ ಕ್ಯಾಂಕರ್, ಮೊಸಾಯಿಕ್, ಪ್ರಾಣಿಗಳಲ್ಲಿ ಆಂಥ್ರಾಕ್ಸ್, ಕಾಲುಬಾಯಿ ರೋಗ, ಧನುರ್ವಾಯು, ಮನುಷ್ಯರಲ್ಲಿ ವಿಷಮಶೀತ ಜ್ವರ, ಹೆಪಟೈಟಿಸ್, ಕ್ಷಯ, ಕುಷ್ಠರೋಗ, ದಡಾರ್, ಏಡ್ಸ್, ಕಾಲರ ಈ ರೋಗಗಳು ಬರ್ತದೆ. ಇನ್ನು ಎಸ್, ಕಾಲರ ರೋಗ ಯಾವ ಸೂಕ್ಷ್ಮ ಜೀವಿಯಿಂದ ಬರ್ತದೆ ಅಂತ ಕೇಳಿದ್ರು, ವೈಬ್ರಿಯೋ ಕಾಲರಿ ಅನ್ನೋದು ರೈಟ್ ಆನ್ಸರ್. ಏಡ್ಸ್ ರೋಗಕ್ಕೆ ಕಾರಣವಾದ virus human immunodeficiency virus, dengue ಜ್ವರಕ್ಕೆ ಕಾರಣವಾದ ವೈರಸ್ ಈಡಿಸ್ ಸೊಳ್ಳೆ ಅಂತಕ್ಕಂಥದ್ದು ಉತ್ತರದಲ್ಲಿ ಬರೀಬೇಕು. ಮುಂದೆ ಹೋಗೋಣ, ಸೂಕ್ಷ್ಮಜೀವಿಗಳಿಂದ ಅದರಲ್ಲಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಸಸ್ಯಗಳಲ್ಲಿ ಬರ್ತಕ್ಕಂಥ ರೋಗಗಳನ್ನು ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಸಸ್ಯಗಳಿಗೆ ಬರ್ತಕ್ಕಂಥ ರೋಗಗಳು ಏನಪ್ಪ ಅಂದರೆ ಸಿಟ್ರಸ್ ಕ್ಯಾಂಕರ್ ಮತ್ತು ಮೊಸಾಯಿಕ್ ಅಂತಕ್ಕಂಥ ರೋಗಗಳು ಬರ್ತದೆ.
ಇನ್ನು ಹಾನಿಕಾರಕ ಸೂಕ್ಷ್ಮಜೀವಿಗಳ ಕುರಿತು ಟಿಪ್ಪಣಿ ಬರಲಿಕ್ಕೆ ಕೇಳಿದರು. ವಿಶೇಷವಾಗಿ ಹಾನಿಕಾರಕ ಸೂಕ್ಷ್ಮಜೀವಿಗಳು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ರೋಗಗಳನ್ನು ಉಂಟು ಮಾಡ್ತದೆ. ಆಮೇಲೆ ಅವುಗಳ ವಿಷಕಾರಿ ವಸ್ತುಗಳನ್ನು ಉತ್ಪಾದನೆ ಮಾಡ್ತವೆ. ಸಸ್ಯ ಮತ್ತು ಪ್ರಾಣಿಗಳ ಅಳಿವಿಗೆ ಕಾರಣವಾಗಿದ್ದಾವೆ. ಭೀಕರ ರೋಗಗಳನ್ನು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಉಂಟು ಮಾಡ್ತವೆ ಹಾನಿಕಾರಕ ಸೂಕ್ಷ್ಮಜೀವಿಗಳಿಂದ ಅನ್ನೋದನ್ನು ಬರೆದ್ರೆ ಉತ್ತರ ಸರಿಯಾಗ್ತದೆ. ಇನ್ನು ನೆಕ್ಸ್ಟ್ ಹೋಗೋಣ. ಕಲಿಕಾ ಫಲ 2.3ರಲ್ಲಿ ಈಗಾಗಲೇ ನಿಮ್ಮ ಸುತ್ತಮುತ್ತ ಕಾಣೋ ಪ್ರಾಣಿಗಳ ಹೆಸರನ್ನು ಬರಲಿಕ್ಕೆ ಕೇಳಿದ್ದಾರೆ. ನಾನು ಸಿಂಹ, ಹುಲಿ, ಕರಡಿ, ಕುದುರೆ, ಆಕಳು, ಎಮ್ಮೆಗಳನ್ನು ಬರೆದಿದ್ದೀನಿ. ಇನ್ನು ಇದರಲ್ಲಿ ಭೂಮಿ ಮೇಲೆ ವಾಸಿಸ್ತಕ್ಕಂಥ ಪ್ರಾಣಿ ಪಕ್ಷಿಗಳು, ನೀರಿನಲ್ಲಿ ವಾಸಿಸ್ತಕ್ಕಂಥವುಗಳನ್ನು ಪ್ರಾಣಿಗಳನ್ನು ಬರಲಿಕ್ಕೆ ಕೇಳಿದರು. ಭೂಮಿ ಮೇಲೆ ನಾಯಿ, ಬೆಕ್ಕು, ಎಮ್ಮೆ, ಕುದುರೆ, ಸಿಂಹ, ನೀರಿನಲ್ಲಿ ಮೀನು, ಎಮ್ಮೆ, ತಿಮಿಂಗಲು, ಮೊಸಳೆ, ಏಡಿ ಬರ್ತದೆ. ಇನ್ನು ದೇಹದ ಮೇಲಿನ ಹೊರಹೊದಿಕೆಯ ಆಧಾರದ ಮೇಲೆ ಪ್ರಾಣಿಗಳನ್ನು ವರ್ಗೀಕರಣ ಮಾಡಲಿಕ್ಕೆ ಕೇಳಿದರು. ಹುರುಪೆ ಮೀನು, ಚಿಪ್ಪು ಆಮೆ, ಬಸವನ ಹುಳು, ಚಿಪ್ಪು ಹಂದಿ, ಮೃದ್ವಂಗಿ, ತುಪ್ಪಳದಲ್ಲಿ ಕುರಿ, ನರಿ, ಮೊಲ, ಹಿಮಕರಡಿ ಅನ್ನೋದನ್ನು ಬರಿಬೇಕು. ಇನ್ನು ನನ್ನ ಕಲಿಕೆಯ ಅವಲೋಕನದಲ್ಲಿ ಆವಾಸ ಎಂದರೇನು ಕೇಳಿದ್ದಾರೆ. ಈ ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸೋ ಸುತ್ತಲಿನ ಪರಿಸರಕ್ಕೆ ನಾವು ಆವಾಸ ಅಂತ ಕರಿತೀವಿ. ಭೂ ಆವಾಸ ಅಂದರೆ ಭೂಮಿಯ ಮೇಲೆ ವಾಸಿಸ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳ ಆವಾಸವೇ ಭೂ ಆವಾಸ. ಜಲ ಆವಾಸ ಅಂದರೆ ನೀರಿನಲ್ಲಿ ವಾಸಿಸುವ ಸಸ್ಯ ಮತ್ತು ಪ್ರಾಣಿಗಳ ಆವಾಸ ಜಲ ಆವಾಸ. ಇನ್ನು ಈ ಪ್ರಾಣಿಗಳ ದೇಹದ ಮೇಲಿನ ಚಿಪ್ಪುಗಳು ಯಾವುದರಿಂದ ಮಾಡಲ್ಪಟ್ಟಿರ್ತದೆ ಮತ್ತು ಅವು ಪ್ರಾಣಿಗಳಿಗೆ ಹೇಗೆ ಸಹಾಯ ಮಾಡ್ತದೆ ಅಂತ ಕೇಳಿದ್ದಾರೆ. ವಿಶೇಷವಾಗಿ ಕ್ಯಾಪೇಸ್ ಮತ್ತು ಈ ಪ್ಲಾಸ್ಟ್ರಾನ್ಗಳಿಂದ ಪ್ರಾಣಿಗಳ ದೇಹದ ಮೇಲಿನ ಚಿಪ್ಪುಗಳು ಮಾಡಿರ್ತಾರೆ. ಇದು ಅವುಗಳ ದೇಹದ ಸಂರಕ್ಷಣೆಗೆ, ಪರಿಸರಕ್ಕೆ ತಕ್ಕಂತೆ ಹೊಂದಾಣಿಕೆಗೆ ಸಹಕಾರಿಯಾಗಿದೆ ಅನ್ನೋದನ್ನು ಬರಿಬೇಕು. ಇನ್ನು 2.4ರಲ್ಲಿ ಚಟುವಟಿಕೆ ಒಂದರಲ್ಲಿ ವಸ್ತುಗಳನ್ನು ಕೊಟ್ಟಿದ್ದಾರೆ. ಆ ವಸ್ತುಗಳನ್ನು ನೀವೇನು ಮಾಡಬೇಕು, ಗುಂಪು ಮಾಡಬೇಕು. ಇಲ್ಲಿ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ವಸ್ತುಗಳು ಬರೆದಿದ್ದೀವಿ, ಪ್ರಯೋಗಾಲಯಕ್ಕೆ ಸಂಬಂಧಪಟ್ಟಂತೆ ವಸ್ತುಗಳು, ಕ್ರೀಡಾ ಸಾಮಗ್ರಿಗೆ ಸಂಬಂಧಪಟ್ಟ ವಸ್ತುಗಳು ಮತ್ತು ಶಾಲಾ ಸಾಮಗ್ರಿಗೆ ಸಂಬಂಧಪಟ್ಟ ವಸ್ತುಗಳು. ಮೇಲೆ ಇವುಗಳನ್ನು ಈ ಥರ ವರ್ಗೀಕರಣವನ್ನು ಮಾಡಿ ಬರೀರಿ. ಇನ್ನು ಮೇಲಿನ ಕೋಷ್ಟ ವಿಂಗಡಿಸುವಾಗ ವಸ್ತುಗಳ ಯಾವ ಗುಣವನ್ನು ಪರಿಗಣಿಸಿದ್ರಿ ಕೇಳಿದರೆ ಅವುಗಳ ಉಪಯುಕ್ತತೆ, ಬಳಕೆ, ರಚನೆ, ಸ್ವಭಾವ. ಯಾವ ಗುಂಪಿನಲ್ಲಿ ಹೆಚ್ಚು ವಸ್ತುಗಳಿದ್ದಾವೆ? ದಿನ ಬಳಕೆಯ ವಸ್ತುಗಳು. ಒಂದು ವಸ್ತು ಹೆಚ್ಚು ಗುಂಪಿನಲ್ಲಿ ಇದ್ದಾವೆ, ಉದಾಹರಣೆ ಗುಂಡು ಸೂಜಿ, ದರ್ಪಣ, ಪೆನ್ಸಿಲ್ ಅಂತ ಬರಿಬೇಕು. ಇನ್ನು ವಸ್ತುಗಳ ಇನ್ನೊಂದು ರೀತಿಯ ವರ್ಗೀಕರಣ ಕೇಳಿದರು ಘನ ವಸ್ತುಗಳು, ದ್ರವ ವಸ್ತುಗಳು, ಅನಿಲ ವಸ್ತುಗಳು ಅಂತ ಬರೀಬಹುದು. ಅವುಗಳಿಗೆ ಉದಾಹರಣೆಗಳನ್ನು ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಇವುಗಳಲ್ಲಿ ಒಂದಕ್ಕಿಂತ ಹೆಚ್ಚು ವಸ್ತುಗಳು ಇರೋದಿಲ್ಲ. ಇವುಗಳನ್ನು ವರ್ಗೀಕರಿಸುವಾಗ ನಾವು ಆ ವಸ್ತುವಿನ ರಚನೆ, ವಸ್ತುಗಳಲ್ಲಿನ ಅಣುಗಳ ಜೋಡಣೆಯನ್ನು ನಾವು ಆಧಾರವಾಗಿ ಇಟ್ಕೊಂಡು ಜೋಡಿಸ್ತೀವಿ. ಇನ್ನು ವರ್ಗೀಕರಣ ಅಂದರೆ ಏನು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ವರ್ಗೀಕರಣ ಅಂದರೆ ಒಂದೇ ಗುಣಲಕ್ಷಣ ಆಧರಿಸಿ ವಸ್ತುಗಳನ್ನು ಬೇರೆ ಬೇರೆ ಗುಂಪಿನಲ್ಲಿ ವರ್ಗೀಕರಣವನ್ನು ಮಾಡೋದು. ಈ ವರ್ಗೀಕರಣದ ಅನುಕೂಲತೆ ಅಂದರೆ ವಸ್ತುಗಳ ಆಯ್ಕೆಗೆ ಸಹಾಯಕ, ಅವುಗಳ ರಚನೆ ಮತ್ತು ಸ್ವಭಾವವನ್ನು ತಿಳಿಬಹುದು. ಆಮೇಲೆ ಈ ದೈನಂದಿನ ಜೀವನದಲ್ಲಿ ವರ್ಗೀಕರಣವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳಲ್ಲಿ ಮನೆ ಕೆಲಸದ ವಸ್ತುಗಳು, ಶಾಲೆಯಲ್ಲಿನ ವಸ್ತುಗಳು, ಪ್ರಯೋಗಾಲಯಕ್ಕೆ ಸಂಬಂಧಪಟ್ಟ ವಸ್ತುಗಳು, ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಪಟ್ಟ ವಸ್ತುಗಳು ಅಂತ ಬರಿಬೋದು.
ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಮಾಜ ವಿಜ್ಞಾನದ ಮರುಸಿಂಚನ ಉತ್ತರಗಳ ಪ್ಲೇಲಿಸ್ಟ್ ಲಿಂಕ್ ಇದೆ. ಅಷ್ಟೇ ಅಲ್ಲದೆ 8ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಾವುಗಳನ್ನು ಪಿನ್ಗಳನ್ನು ಮಾಡಬಹುದು. FA 3ಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ನಾವುಗಳು ಪೋಸ್ಟ್ ಮಾಡ್ತಾ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ study with parashuram ಮತ್ತು SP ಕ್ರಿಯೇಷನ್ಸ್ಗಳಲ್ಲಿ ಎರಡರಲ್ಲಿ ಕೂಡ ಪೋಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಆ ವಿಡಿಯೋಗಳನ್ನು ನೋಡಿ ನೀವು ಏನು ಮಾಡ್ಬೋದು, ನಿಮ್ಮಲ್ಲಿರ್ತಕ್ಕಂಥ ಮರುಸಿಂಚನ ಆಗಿರ್ಬೋದು ಮತ್ತು ಪಠ್ಯಪುಸ್ತಕಗಳಲ್ಲಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನ ಬರೆದು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆ ಮಾರ್ಕ್ಸ್ಗಳನ್ನ ಪಡಿಬೋದು. ಸಿಗ್ತೀನಿ.